ಇನ್ನು Pavithra Gowda ಸೇರಿದಂತೆ 10 ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಜೈಲಿಗೆ ಪವಿತ್ರವನ್ನ ನೋಡೋದಕ್ಕೆ ಆಕೆಯ ತಮ್ಮ ಬಂದಂತಹ ಸಂದರ್ಭದಲ್ಲಿ ಮಾಧ್ಯಮದ ಮೇಲೆ ಧಿಮಾಕ್ ತೋರಿಸಿದ್ದಾನೆ. ಅತ್ತ ದರ್ಶನ್ ಪರವಾಗಿ ವಕೀಲರಾಗಿರುವಂತಹ ಸಿ.ವಿ. ನಾಗೇಶ್ ಅವರು, ಹಿರಿಯ ವಕೀಲರಾಗಿರುವಂತಹ ಸಿ.ವಿ. ನಾಗೇಶ್ ಅವರು ವಾದ ಮಂಡಿಸ್ತಾ ಇದ್ದಾರೆ. ಈ ನಡುವೆ ದರ್ಶನ್ ಅಭಿಮಾನಿಯೊಬ್ಬಳಿಗೆ ಸಂಕಷ್ಟ ಎದುರಾಗಿದೆ. ಇದರ ಬಗ್ಗಿನ ವಿವರವಾದಂತಹ ವರದಿಯನ್ನು ನಿಮಗೆ ತೋರಿಸ್ತೀನಿ.
13ನೇ ದಿನವೂ ದರ್ಶನ್ ಗ್ಯಾಂಗ್ಗೆ ಖಾಕಿ ಗ್ರಿಲ್. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ಗೆ ಖಾಕಿ ಡ್ರಿಲ್ ಮಾಡ್ತಾ ಇದೆ. ದರ್ಶನ್ ಜೊತೆ ಆರೋಪಿಗಳಾದ ವಿನಯ್, ಧನರಾಜ್, ಪ್ರದೋಷ್ಗೂ ಖಾಕಿ ಸ್ಟೈಲಲ್ಲಿ ವಿಚಾರಣೆ ನಡೀತಿದೆ. ರೇಣುಕಾಸ್ವಾಮಿಗೆ ಧನರಾಜ್ ಎಲೆಕ್ಟ್ರಾನಿಕ್ ಡಿವೈಸ್ನಿಂದ ಕರೆಂಟ್ ಶಾಕ್ ನೀಡಿದ್ದು, ಈ ಬಗ್ಗೆ ಧನರಾಜ್ ಪೊಲೀಸರ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಠಾಣೆಯಲ್ಲಿ ದರ್ಶನ್ ತಲೆ ಬಗ್ಗಿಸಿಕೊಂಡು ಸುಮ್ಮನೆ ಕೂತಿದ್ದು, ಯಾರ ಜೊತೆಯೂ ಮಾತನಾಡದೆ ಸೈಲೆಂಟ್ ಆಗಿದ್ದಾನಂತೆ. ದರ್ಶನ್ಗೆ ಮಲಗಲು ಮಂಚದ ವ್ಯವಸ್ಥೆ ಹಾಗೂ ಕೂರಲು ಒಂದು ಚೇರ್ ಕೊಟ್ಟಿದ್ದಾರಂತೆ. ಪವಿತ್ರ ಗೌಡ ಖೈದಿ ನಂಬರ್ 6024 ಗೌಡ ಸೇರಿ ಹಲವರು ಕಂಬಿ ಹಿಂದೆ ಹೋಗಿದ್ದಾರೆ. ಜೈಲಲ್ಲಿ ಪವಿತ್ರಾಗೆ ಡಿ ಬ್ಯಾರಕ್ ಕೊಠಡಿ ಸಿಕ್ಕಿದೆ. ಉಳಿದ ಆರೋಪಿಗಳು ಜೈಲಿನ ಕ್ವಾರಂಟೈನ್ ಬ್ಯಾರಕ್ನಲ್ಲಿ ಇಡಲಾಗಿದೆ. ಪವಿತ್ರ ಗೌಡಗೆ ಜೈಲಿನ ಅಧಿಕಾರಿಗಳು ವಿಚಾರಣಾಧೀನ ಖೈದಿ 6024 ನಂಬರ್ ವಿತರಣೆ ಮಾಡಲಾಗಿದೆ. ಜೈಲಿನ ಮೆನುವಿನಂತೆ Pavithra Gowda ಮಧ್ಯಾಹ್ನ ಚಪಾತಿ, ಅನ್ನ, ಸಾಂಬಾರ್, ಮಜ್ಜಿಗೆ ಸವಿದ್ರು. Pavithra Gowda ತಮ್ಮನ ಧಿಮಾಕಿನ ಮಾತು. ಇನ್ನು ಪರಪ್ಪನ ಅಗ್ರಹಾರಕ್ಕೆ Pavithra Gowda ಪೋಷಕರು ಭೇಟಿ ನೀಡಿದ್ದಾರೆ. Pavithra Gowda ತಂದೆ, ತಾಯಿ, ತಮ್ಮ ಮತ್ತು ಚಿಕ್ಕಮ್ಮ ಆಗಮಿಸಿ ಮಗಳ ಯೋಗಕ್ಷೇಮ ವಿಚಾರಿಸಿದ್ರು. ಇದೇ ವೇಳೆ Pavithra Gowda ಸಹೋದರ ಕ್ಯಾಮೆರಾ ನೋಡಿ ಸಿಟ್ಟಾದ, ಮಾಡೋಕೆ ಕೆಲ್ಸ ಇಲ್ವಾ ಅಂತ ಧಿಮಾಕು ತೋರಿಸ್ದ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ಅಕ್ಕ ಸೈಲೆಂಟ್ ಆಗಿದ್ದು, ಜೈಲಿನ ಹೊರಗಡೆ ತಮ್ಮ ಫುಲ್ ವೈಲೆಂಟ್ ಆಗಿದ್ದ. ದರ್ಶನ್ ಗ್ಯಾಂಗ್ಗೆ ಜೈಲಲ್ಲಿ ವಿಐಪಿ ಟ್ರೀಟ್ಮೆಂಟ್. ಬಹುತೇಕ ದರ್ಶನ್ ಗ್ಯಾಂಗ್ ತನಿಖೆ ಅಂತಿಮ ಹಂತಕ್ಕೆ ಬಂದಿದೆ. ಮತ್ತೆ ಪೊಲೀಸರು ಕಸ್ಟಡಿಗೆ ಕೇಳದಿದ್ರೆ ದರ್ಶನ್ಗೂ ಜೈಲೇ ಗಟ್ಟಿ. ಆದ್ರೆ ದರ್ಶನ್ ಜೈಲು ಸೇರಿದ್ರೆ ವಿಐಪಿ ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಿಷ್ಟು.
ಯಾವಾಗಲೂ ಕೂಡ ಇದನ್ನ ಕಾಮನ್ ಆಗಿ ನಾವು ಕೇಳ್ತಾ ಇರ್ತೀವಿ, ಜೈಲಿನಲ್ಲಿ ಅದು ಸಿಗುತ್ತೆ ಇದು ಸಿಗುತ್ತೆ ಅಂತ ಹೇಳ್ತಾ ಇರ್ತೀರಿ. ಕೆಲವು ಸಂದರ್ಭದಲ್ಲಿ ಸತ್ಯನೂ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕೆಂದರೆ ಫೋನ್ಗಳು ಸಿಕ್ಕಿದೆ, ಆಮೇಲೆ ಬೇರೆ ಬೇರೆ ವಸ್ತುಗಳು ಸಿಕ್ಕಿದ್ದಾವೆ. ಅದನ್ನೆಲ್ಲ ಹಿಂದೆ ಎಲ್ಲ ಯಾರು ಜೈಲರ್ ಇರ್ತಾರೆ ಅಥವಾ ಜೈಲು ಮುಖ್ಯಸ್ಥರು ಇರ್ತಾರೆ, ಅವೆಲ್ಲ ರೆಗ್ಯುಲೇಟ್ ಮಾಡ್ತಾರೆ. ಅದೆಲ್ಲ ನಾವು ಒಂದೊಂದು ಸಾರಿ ಕಣ್ತಪ್ಪಿಸಿ ತೊಗೊಂಡು ಹೋಗ್ತಕ್ಕಂಥದ್ದು ಆಗುತ್ತೆ. ಅಂಥದ್ದೇನಾದರೂ ಅವ್ರಿಗೆ ನಾವು ಮೊದಲೇ ಸೂಚನೆ ಕೊಟ್ಟಿರ್ತೇವೆ, ನಾವು ಅಂಥದ್ದೆಲ್ಲ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ ಅಂತ.
ದರ್ಶನ್ ಪರ ವಾದ ಮಾಡ್ತಾರಂತೆ ಸಿ.ವಿ. ನಾಗೇಶ್. ದರ್ಶನ್ ಪರ ಸಿ.ವಿ. ನಾಗೇಶ್ ವಾದ ಮಾಡಲಿದ್ದಾರೆ. ಸೋಮವಾರ ದರ್ಶನ್ ಜಾಮೀನು ಕೋರಿ ಅರ್ಜಿ ಸಲ್ಲಿಸಲಿದ್ದು, ಜಾಮೀನು ಅರ್ಜಿ ಸಲ್ಲಿಕೆ ಬಳಿಕ ವಾದ ಮಂಡಿಸಲಿದ್ದಾರೆ. ದರ್ಶನ್ ಪರ ವಕೀಲರು ಜಾಮೀನು ಅರ್ಜಿ ಸಲ್ಲಿಕೆ ಮಾಡಲಿದ್ದಾರೆ. ದರ್ಶನ್ ಅಭಿಮಾನಿ ಮೇಲೆ ಮಂಡ್ಯದಲ್ಲಿ ದೂರು.
ಮಂಡ್ಯದಲ್ಲಿ ನಟ ದರ್ಶನ್ ಮಹಿಳಾ ಅಭಿಮಾನಿ ವಿರುದ್ಧ ದೂರು ದಾಖಲಿಸಲಾಗಿದೆ. ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಬಗ್ಗೆ ಮಂಗಳ ಅನ್ನೋರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಹೀಗಾಗಿ ಜೆಡಿಎಸ್ ಮುಖಂಡರು ದೂರು ನೀಡಿದ್ದು ದರ್ಶನ್ ಅಭಿಮಾನಿ ಮೇಲೆ ಎಫ್ಐಆರ್ ಆಗಿದೆ. Bureau report, News18 Kannada.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.